Hi friends, welcome back to Kalavathi Kumar's kitchen. Krishna Janmashtami ಹತ್ರ ಬರೋದ್ರಿಂದ ಕೃಷ್ಣನ ಪ್ರಿಯವಾದ ಅವಲಕ್ಕಿಯಿಂದ ಒಂದು ಅವಲಕ್ಕಿ ಲಡ್ಡು ಮಾಡೋದು ತೋರಿಸ್ತಾ ಇದ್ದೀನಿ. ಇದಕ್ಕೆ ಬೇಕಾಗಿರೋ ಸಾಮಗ್ರಿ ಒಂದು 1 ಕಪ್ ಆಗಷ್ಟನ್ನು ಗಟ್ಟಿ ಅವಲಕ್ಕಿ ಕ್ಲೀನ್ ಮಾಡಿಕೊಂಡು ಸ್ವಲ್ಪ ಬಟ್ಟೆನಲ್ಲಿ ಒರೆಸಿಟ್ಕೊಂಡಿದ್ದೀನಿ. ಡಸ್ಟ್ ಇರೋದ್ರಿಂದ ಸ್ವಲ್ಪ ಒರೆಸಿಟ್ಕೊಂಡಿದ್ದೀನಿ. 1 ಕಪ್ ಆಗಷ್ಟು ನಮಗೆ ಗಟ್ಟಿ ಅವಲಕ್ಕಿ ಬೇಕಾಗುತ್ತೆ. 1/4 ಕಪ್ ಆಗಷ್ಟು ನಮಗೆ ಕಡಲೆಪಪ್ಪು ತೊಗೊಂಡಿದ್ದೀನಿ. ಮತ್ತು ಒಂದು ಅರ್ಧ ಕಪ್ ಆಗಷ್ಟನ್ನು ಒಣ ಕೊಬ್ಬರಿ ತುರಿ ತೊಗೊಂಡಿದ್ದೀನಿ. ಗಸಗಸೆ 1 ಸ್ಪೂನ್ ಬೇಕಾಗುತ್ತೆ. ಒಂದು 1/4 ಕಪ್ ಆಗಷ್ಟನ್ನು ಹುರಿದಿರೋ ಕಡಲೆಕಾಯಿ ಬೀಜ ತೊಗೊಂಡಿದ್ದೀನಿ. ಒಂದು 5-6 ಬಾದಾಮಿ, ಒಂದು 5-6 ಗೋಡಂಬಿ, ಪಿಸ್ತಾ ಒಂದು 7-8 ಕಟ್ ಮಾಡಿ ಇಟ್ಕೊಂಡಿದ್ದೀನಿ. 2 ಏಲಕ್ಕಿ ಬೇಕಾಗುತ್ತೆ. ಬೆಲ್ಲ ಬಂದು ನಾನು 3/4 ಕಪ್ ತೊಗೊಂಡಿದ್ದೀನಿ. ಯಾಕಂದರೆ ಅವಲಕ್ಕಿ ಕ್ವಾಂಟಿಟಿ ಕಮ್ಮಿ ಆಗಿರೋದ್ರಿಂದ ಮಿಕ್ಸಿಗೆ ಹಾಕೋದ್ರಿಂದ ಒಂದು ಅರ್ಧಕ್ಕಿಂತ ಇನ್ನೂ ಕಮ್ಮಿ ಸಿಗೋದ್ರಿಂದ ನಾನು 3/4 ಕಪ್ ಆಗಷ್ಟು ಬೆಲ್ಲದ ಪುಡಿ ತೊಗೊಂಡಿದ್ದೀನಿ. ಮತ್ತು ಒಂದು 4-5 ಸ್ಪೂನ್ ಆಗಷ್ಟು ನಾನು ತುಪ್ಪ ಯೂಸ್ ಮಾಡ್ತಾಯಿದ್ದೀನಿ. ಈಗ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ನೋಡಿ ಫ್ರೆಂಡ್, ಒಂದು ಪ್ಯಾನ್ ಇಟ್ಕೊಂಡು ಅವಲಕ್ಕಿನ ನಾವು ಹುರ್ಕೊ ಸ್ವಲ್ಪ ಬಿಸಿ ಮಾಡ್ಕೊಬೇಕಾಗುತ್ತೆ. 1 ಸ್ಪೂನ್ ಆಗಷ್ಟು ನಾನು ತುಪ್ಪ ಸೇರಿಸ್ತಾ ಇದ್ದೀನಿ. ಅವಲಕ್ಕಿನ ಸ್ವಲ್ಪ ನಾವು ಹುರಿದಿಟ್ಕೊಳ್ಳೋಣ. ಸ್ವಲ್ಪ ತುಪ್ಪದಲ್ಲೇ ನಾವು ಅವಲಕ್ಕಿನ ಹುರ್ಕೊಳ್ಳೋಣ. ಅದು ಅರೋಮ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಅವಲಕ್ಕಿ ಸ್ವಲ್ಪ ಅದ್ರದ್ದೊಂದು ಸ್ವಲ್ಪ ಸ್ಮೆಲ್ ಇರುತ್ತೆ, ಅದು ಹೋಗೋವರೆಗೂ ಸ್ವಲ್ಪ ನಾವು ಹುರಿದಿಟ್ಕೊಬೇಕಾಗುತ್ತೆ. ಅವಲಕ್ಕಿದು ನಮಗೆ ತಿನ್ನೋದಕ್ಕೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಅದರ ರಾ ಸ್ಮೆಲ್ ನಮಗೆ ತಿನ್ನೋ ಹೊತ್ನಾಗ ಅವಲಕ್ಕಿ ರಾ ಸ್ಮೆಲ್ ನಮಗೆ ಸಿಗಲ್ಲ. ಅದರಿಂದ ಸ್ವಲ್ಪ ನಾನು ತುಪ್ಪದಲ್ಲಿ ಹುರಿದಿಟ್ಕೊತಾ ಇದ್ದೀನಿ. ಫ್ರೆಂಡ್ಸ್, ಆಗಿದೆ ನೋಡಿ, ಕ್ರಿಸ್ಪಿಯಾಗಿ ನೋಡಿ ಸೌಂಡ್ ಬರುತ್ತೆ. ಇಷ್ಟು ಹುರ್ಕೊಂಡ್ರೆ ನಾವು ಸಾಕಾಗುತ್ತೆ. ಇವಾಗ ಇದನ್ನು ಒಂದು ತಟ್ಟೆಗೆ ಆರಿಸ್ಕೊಳಕ್ಕೆ ಇಟ್ಕೊಂಬೋಣ. ಸ್ವಲ್ಪ ಇದು ಆರ್ಕೊಂಡು ನಾವು ಮಿಕ್ಸಿಗೆ ಹಾಕ್ಬೇಕಾಗತ್ತೆ. ಅಷ್ಟರಲ್ಲಿ ನಾವು ಇನ್ನೊಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಪಿಸ್ತಾ ಮದನ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಫ್ರೈ ಮಾಡಿಕೊಂಡು ಒಂದು ತಟ್ಟೆಗೆ ತೊಗೊಂಬಿಡೋಣ. ನೋಡಿ ಫ್ರೆಂಡ್ಸ್, ಆಗಿದೆ. ಇವಾಗ ಪಿಸ್ತಾನ ಒಂದು ಪ್ಲೇಟಿಗೆ ಸೇರಿಸ್ಕೊಂಬಿಡೋಣ ನಾವು. ನೀವು ಜಾಸ್ತಿ ಬೇಕು ಅಂದರೆ, ಇನ್ನೂ ಸ್ವಲ್ಪ ಬೇಕು ಅಂದರೆ ನೀವು ಸೇರಿಸ್ಕೊಬೋದು. ಸ್ವಲ್ಪ ಅದೇ ತುಪ್ಪದಲ್ಲಿ ಗೋಡಂಬಿ ಇದನ್ನು ನಾನು ಮಿಕ್ಸಿಗೆ ಹಾಕ್ಕೊಳೋದ್ರಿಂದ ಹಾಗೇ ಬಾದಾಮಿ ಎಲ್ಲ ಕಟ್ ಮಾಡ್ದಿರೇ ನಾನು ಹಾಕ್ತಾಯಿದ್ದೀನಿ. ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಸಾಕಾಗುತ್ತೆ ಇದು. ನೋಡಿ ಫ್ರೆಂಡ್ಸ್, ಇಷ್ಟು ಫ್ರೈ ಆದರೆ ನಮಗೆ ಸಾಕು. ಗೋಡಂಬಿನೂ ಬಾದಾಮಿ ಇದನ್ನಷ್ಟೇ ಅವಲಕ್ಕಿ ಪ್ಲೇಟ್ಗೆ ಸೇರಿಸ್ಕೊಂಬಿಡೋಣ. ಮತ್ತು ಹುರ್ಗಡ್ಲೆನೂ ಅಷ್ಟೇ ಸ್ವಲ್ಪ ನಾವು ತುಪ್ಪದಲ್ಲೇ ಫ್ರೈ ಮಾಡ್ಕೊಳ್ಳೋಣ. ತುಪ್ಪ ಏನು ಹಾಕೋದೇನು ಬೇಡ, ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ನಮಗೆ ಸಾಕು. ಮತ್ತು ಏಲಕ್ಕಿನ ನಾನು 2 ಏಲಕ್ಕಿನ ಹಂಗೆ ನಾನು ಇದರಲ್ಲೇ ನಾನು ಸ್ವಲ್ಪ ಬಿಸಿ ಮಾಡಿಕೊಂಡು ಸಿಪ್ಪೆ ಸಮೇತನೇ ನಾನು ಹಾಕ್ತಾಯಿದ್ದೀನಿ. ಇಷ್ಟಾದರೆ ನಮಗೆ ಸಾಕು. ಇದನ್ನು ಅಷ್ಟೇ ನಾವು ಎಲ್ಲ ಆರಿಸ್ಕೊಳಕ್ಕೆ ಇಟ್ಕೊಂಬೋಣ. ಕೊನೆಗೆ ಕಾಯಿ ತುರಿ ಅದನ್ನು ಸ್ವಲ್ಪ ನಾವು ಬಿಸಿ ಮಾಡ್ಕೋಣ. ಸ್ವಲ್ಪ ಸ್ವಲ್ಪ ತುಪ್ಪ ಹಾಕ್ಕೊಂಡು ಒಂದು 1/4 ಟೀ ಸ್ಪೂನ್ ಹಾಕೋಷ್ಟು ತುಪ್ಪ ಹಾಕ್ಕೊಂಡು ನಾವು ಬಿಸಿ ಮಾಡ್ಕೋಣ. ಫ್ರೆಂಡ್ಸ್, ಕೊಬ್ಬರಿ ರೆಡಿಯಾಗಿದೆ, ಸಾಕಿಷ್ಟ ಆದರೆ ನಾವು ಅದನ್ನು ಸ್ವಲ್ಪ ಆರಕ್ಕೆ ಇಟ್ಕೊಂಬಿಡೋಣ. ನಾವು ಕಡಲೆಕಾಯಿ ಬೀಜ ಮತ್ತು ಗಸಗಸೆ ಎಲ್ಲ ಏನು ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ, ಯಾಕಂದರೆ ಹುರಿದಿಟ್ಟಿರೋದೆ ಅದನ್ನು ಸುಮ್ಮನೆ ಬಿಸಿ ಮಾಡಿಕೊಂಡ್ರೆ ನಮಗೆ ಸಾಕಾಗುತ್ತೆ. ಗಸಗಸೆ ಆಲ್ರೆಡಿ ನಾನು ಹುರಿದು ಇಟ್ಕೊಂಡಿರೋದ್ರಿಂದ ನಾನು ಮತ್ತೇನು ಹುರಿಯೋದೇನು ಬೇಡ, ಸ್ವಲ್ಪ ಬಿಸಿ ಆದರೆ ಸಾಕು. ಈಗ ಸ್ಟವ್ ಆಫ್ ಮಾಡಿಬಿಟ್ಟು ಇದೆಲ್ಲ ನಾವು ಆರಕ್ಕೆ ಇಟ್ಕೊಬೇಕಾಗತ್ತೆ. ಸ್ವಲ್ಪ ಆರಿದ್ಮೇಲೆ ನಾವು ಇದನ್ನೆಲ್ಲ ಮಿಕ್ಸಿಗೆ ಹಾಕ್ಕೊಬೇಕಾಗತ್ತೆ. ನೋಡಿ, ಅವಲಕ್ಕಿ ಆಲ್ರೆಡಿ ತಣ್ಣಗಾಗಿದೆ, ಸ್ವಲ್ಪ ನಾವು ಆರಕ್ಕೆ ಬಿಟ್ಬಿಡೋಣ. ಫ್ರೆಂಡ್ಸ್, ಕಂಪ್ಲೀಟಾಗಿ ಕೂಲಾಗಿದೆ ನೋಡಿ. ಇದೆಲ್ಲ ಮಿಕ್ಸ್ ಮಾಡ್ಕೊಂಡು ನಾವು ಇವಾಗ ಜಾರ್ಗೆ ಹಾಕ್ಕೊಂಡು ಸ್ವಲ್ಪ ನುಣ್ಣಗೆ ಪೌಡ್ರ್ ಮಾಡ್ಕೊಬೇಕಾಗತ್ತೆ. ಪೌಡ್ರ್ ಮಾಡಿದ್ಮೇಲೆ ನಾವು ಬೆಲ್ಲ ಹಾಕ್ಕೊಂಡು ಮತ್ತೆ ನಾವು ಮಿಕ್ಸಿಗೆ ಜಾರು ಆದಷ್ಟು ಡ್ರೈ ಇರಬೇಕು. ಎಲ್ಲ ನಾನು ಒಂದು ಒಟ್ಟಿಗೆ ಸೇರಿಸ್ಕೊಂಡು ಜಾರಿಗೆ. ನೋಡಿ ಫ್ರೆಂಡ್ಸ್, ನಾನು ಈ ಥರ ನಿಮ್ಗೆ ಇಷ್ಟ, ನಿಮ್ಗೆ ನುಣ್ಣಗೆ ಬೇಕಂದರೆ ನುಣ್ಣಗೆ ಪೌಡ್ರ್ ಮಾಡ್ಕೊಬೋದು. ಸ್ವಲ್ಪ ಮೀಡಿಯಮ್ ಅಂದರೆ ಮೀಡಿಯಮ್, ನಿಮಗೆ ಸ್ವಲ್ಪ ಕ್ರಿಸ್ಪಿಯಾಗಿ ಬಾಯಿಗೆ ಸಿಗಬೇಕು ಅನ್ನೋ ಇದ್ರೆ ಆ ಥರ ನಿಮ್ಗೆ ಯಾವ ಥರ ಆಪ್ಷನ್ ಇದೆ ಅದು. ನಾನು ಸ್ವಲ್ಪ ನೋಡಿ, ತುಂಬ ನುಣ್ಣಗೂ ಇಲ್ಲ, ತುಂಬ ರಫು ಇಲ್ಲ, 90% ನಾನು ಪೌಡ್ರ್ ಮಾಡ್ಕೊಂಡಿದ್ದೀನಿ. ಇಷ್ಟ ಆದರೆ ಸಾಕು. ದಿಢೀರಾಗಿ ನಾವು ಮಾಡ್ಕೊಬೋದು. ಬೇಗ ರೆಡಿ ಮಾಡೋಸತ್ತು ನಾವು ನೈವೇದ್ಯ ಉಂಡೆ ಮಾಡ್ಕೊಬೋದು. ಮತ್ತು ಇದಕ್ಕೆ ನಾನು ಬೆಲ್ಲದ ಪುಡಿ 3/4 ಕಪ್ ಆಗೋಷ್ಟು ಬೆಲ್ಲದ ಪುಡಿ ಸೇರಿಸ್ಕೊಂಡು ನಾನು ಮಿಕ್ಸಿ ಮಾಡ್ಕೊತೀನಿ. ಫ್ರೆಂಡ್ಸ್, ಕರೆಕ್ಟಾಗಿದೆ ನೋಡಿ. ಈ ಥರ ಮಾಡಿಕೊಂಡು ನಮಗೆ ಸಾಕಾಗುತ್ತೆ. ನೀವು ಬೆಲ್ಲ ಬೇಕಾದ್ರೆ ಕರಗಿಸ್ಬಿಟ್ಟು ಬೇಕಾದ್ರೆ ನೀವು ಉಂಡೆ ಥರನೂ ಕಟ್ಕೊಬೋದು, ಅದು ಮಾಡ್ಬೋದು, ಇಲ್ಲ ಈ ಥರನೂ ಮಾಡ್ಬೋದು. ನಾನು ನೀಟಾಗಿ ಒಂದು ತಟ್ಟೆಗೆ, ಅಗಲವಾದ ತಟ್ಟೆಗೆ ಸೇರಿಸ್ಕೊತೀನಿ. ಈ ಥರ ಉಂಡೆ ಎಲ್ಲ ಇದೆಯಲ್ಲ, ಅದನ್ನೆಲ್ಲ ಸ್ವಲ್ಪ ನಾವು ಒಡ್ಕೊಬೇಕಾಗತ್ತೆ ಬೆಲ್ಲ ಹಾಕಿರೋದ್ರಿಂದ. ಇವಾಗ ಇದಕ್ಕೆ ನಾನು ಗಸಗಸೆ 1 ಸ್ಪೂನ್ ಸೇರಿಸ್ತಾ ಇದ್ದೀನಿ, ಮತ್ತು ಪಿಸ್ತಾ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಒಂದು ಚಿಟಿಕೆ ಆಗಷ್ಟು ನಾನು ಉಪ್ಪು ಸೇರಿಸ್ಕೊತಾ ಇದ್ದೀನಿ. ನಾವು ಸ್ವೀಟ್ ಮಾಡಿದಾಗ ಯಾವತ್ತೂ ಒಂದು ಚಿಟಿಕೆ ಉಪ್ಪು ಸೇರಿಸ್ಬೇಕು ಅಂತಾರೆ. ನಾನು ಇದನ್ನೆಲ್ಲ ಗಂಟೆಲ್ಲ ನೀಟಾಗಿ ಹೊಡ್ಕೊಂಡು ಮಿಕ್ಸ್ ನೋಡಿ ಫ್ರೆಂಡ್ಸ್, ಮಿಕ್ಸ್ ಆಗಿದೆ. ಸ್ವಲ್ಪ ಗಸಗಸೆನು ಮತ್ತು ಪಿಸ್ತಾ ನಾನು ಹುರಿದಿಟ್ಕೊಂಡಿದ್ದೀನಲ್ಲ, ಅದು ಹಾಕಿದ್ದೀನಿ. ನೀವು ಡ್ರೈ ಫ್ರೂಟ್ಸ್ ರುಬ್ಬಕ್ಕೆ ಹಾಕಿಲ್ಲ ಅಂದರೆ, ಪೌಡ್ರಿಗೆ ಹಾಕಿಲ್ಲ ಅಂದ್ರೆ ಬೇಕಾದ್ರೆ ನೀವು ತುಪ್ಪದಲ್ಲಿ ಫ್ರೈ ಮಾಡಿ ಉಂಡೆ ಕಟ್ಟಕ್ಕೆ ಹಾಕೊಬೋದು. ಚೆನ್ನಾಗಿ ಮಿಕ್ಸ್ ಆಗಿದೆ. ನೀವು ಬೇಕು ಅಂದರೆ ನೋಡಿ ಈ ಥರನೇ ಬರೀ ಉಂಡೆನೂ ಕಟ್ಕೊಬೋದು, ಬರುತ್ತೆ ನೋಡಿ. ಈ ಥರನೂ ಕಟ್ಕೊಬೋದು. ಇಲ್ಲಾಂದರೆ ನಾನು ಸ್ವಲ್ಪ ತುಪ್ಪ ಸೇರಿಸ್ಕೊತಾ ಇದ್ದೀನಿ. ತುಪ್ಪ ಸೇರಿಸ್ಕೊಂಡು ಉಂಡೆ ಕಟ್ಕೊತೀನಿ ನಾನು. ಒಂದು 2ರಿಂದ 3 ಸ್ಪೂನ್ ಆಗಷ್ಟು ತುಪ್ಪ ಸೇರಿಸ್ಕೊಂಡು ನಾವು ಕಟ್ಕೊಂಡ್ರೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ತುಪ್ಪ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ನಾನು ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೀವು ತುಪ್ಪ ನಿಮಗೆ ಸೇರಿದ್ದು ನೀವು ಎಷ್ಟು ಬಳಸ್ಕೊತೀರ ಅದ್ರ ಮೇಲೆ ನಿಮಗೆ ಯಾವ ಸೈಜ್ ಬೇಕಾ ಆ ಸೈಜಲ್ಲಿ ನೀವು ಕಟ್ಕೊಬೋದು. ನೋಡಿ, ನಿಮಗೆ ಸಣ್ಣ ಬೇಕಂದರೆ ಸಣ್ಣ ಕಟ್ಕೊಬೋದು, ದಪ್ಪ ಬೇಕಂದರೆ ದಪ್ಪ ಕಟ್ಕೊಬೋದು. ನಾನು ಪಿಸ್ತಾನ ಮಾತ್ರ ನಾನು ಉಂಡೆ ಕಟ್ಟಕ್ಕೆ ಬಳಸ್ತಾ ಇದ್ದೀನಿ. ನೋಡಿ ನೋಡಿ, ಸಿಂಪಲಾಗಿ ಈಸಿಯಾಗಿರೋ ಒಂದು ಅವಲಕ್ಕಿ ಲಡ್ಡು, ಕೃಷ್ಣನ ಪ್ರಿಯವಾದ ಅವಲಕ್ಕಿ ಲಡ್ಡು ರೆಡಿಯಾಗಿದೆ. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you.